ಏನಿದೆನಾ
ಸೈಲೆಂಟ್, ಮಾತಾಡಬೇಡಿ.
ಏನಿದಿನ ನಮ್ಮ ಉತ್ನೂರು ಗ್ರಾಮದಿಂದ ಮೇಲ್ಮರುತ್ತೂರಿಗೆ ಓಂ ಶಕ್ತಿ ದೇವಸ್ಥಾನಕ್ಕೆ ಎಲ್ಲಾ ನಮ್ಮ ಓಂ ಶಕ್ತಿ ಹೋಗ್ತಾ ಇದಾರೆ. ಅವ್ರಿಗೆಲ್ಲ ಶುಭವಾಗ್ಲಿ, ಅವ್ರ ಕಷ್ಟ ಸುಖ ಎಲ್ಲ ತೀರ್ಲಿ ಅಂತ ನಾನು ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಏನ್ ಈ ದಿನ ನಾವು ಓಂ ಶಕ್ತಿ ಕಳ್ಸ್ಕೊಡ್ಬೇಕಂದಾಗ ನಮ್ಮ ಊರಿನ ಗ್ರಾಮಸ್ಥರಿಗೆ ಹೇಳಿದಾಗ ಹಿರಿಯರು ಕಿರಿಯರು ಎಲ್ಲರೂ ಸೇರಿ, ಹಿರಿಯರು ಏನ ನಾವು ಬರ್ತೀವಪ್ಪ ಕಳ್ಸ್ಕೊಡೋಣ ಅಂತ ಎಲ್ರೂ ಬಂದು ನನ್ಗೆ ಒಂದು ಜೊತೆಯಲ್ಲಿ ಸಾಥ್ ಕೊಡ್ತಾರೆ. ಏನೇ ಕೆಲಸ ಮಾಡ್ಲಿ ನನ್ಗೆ ಹಿರಿಯರು ನಾವಿದೀವಿ ಅಂತ ಒಂದು ಬೆನ್ನೆಲುಬಾಗಿದ್ದಾರೆ ನನ್ಗೆ. ನಾನು ಈ ಊರಲ್ಲಿ ಹುಟ್ಟಿರೋದು ಪುಣ್ಯ ಅನ್ಸತ್ತೆ. ಯಾಕೆಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ನನಗೆ ಹುಡುಗರು ಅಷ್ಟೇ ತುಂಬಾ ಹೆಲ್ಪ್ ಮಾಡ್ತಾರೆ. ಏನೇ ಹೇಳಿದ್ರೆ ಕೂಡ ನನ್ಗೆ ಗೌರವ ಕೊಡ್ತಾರೆ. ಆ ಗೌರವ ನಾನು ಇದೇ ತರ ಉಳ್ಸ್ಕೊಂಡು ಹೋಗ್ತೀನಿ. ಈಗೇನ್ 2 ಬಸ್ ಆಗಿದೆ, ಈಗ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರೆ, ಆ ಜಾಸ್ತಿ ಆಗಿ ಏನೇ ಜಾಸ್ತಿ ಆಗ್ಲಿ ಅದಕ್ಕೂ ವ್ಯವಸ್ಥೆ ಮಾಡ್ತೀವಿ. ಮುಂದಿನ ವರ್ಷ ಇನ್ನ ಒಂದ್ ಬಸ್ ಎಕ್ಸ್ಟ್ರಾ ಬೇಕಾದ್ರೆ ಜಾಸ್ತಿ ಆದ್ರೆ ಇನ್ನ ಒಂದ್ ಬಸ್ ಮಾಡ್ಕೊಡ್ತೀನಿ ಅಂತ ಹಿರಿಯರ ಮೂಲಕ ಎಲ್ರ ಮೂಲಕ ಹೇಳ್ತಾ ಇದೀನಿ. ಏನೇ ಇರ್ಲಿ ನೀವೆಲ್ಲ ನನ್ನ ಇಲ್ಲಿ ಪಕ್ಷ ಭೇದ ಯಾವ್ದು ಇಲ್ಲ, ಎಲ್ರೂ ಪಕ್ಷ ಭೇದ ಇಲ್ಲ, ಜಾತಿ ಭೇದ ಇಲ್ಲ, ನಾವೆಲ್ಲ ಒಂದೇ. ನಾವು ಹಿಂದೂಗಳಾಗಿ ಒಂದು ಒಳ್ಳೆ ಕೆಲಸ ಮಾಡಿದಾಗ ಎಲ್ರೂ ಕೈ ಜೋಡಿಸ್ತಾರೆ. ಅದಕ್ಕೆ ನನ್ಗೆ ತುಂಬಾ ಸಂತೋಷ ಆಗತ್ತೆ. ಏನೇ ಇರ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮ ಕಿರಿಯರು ಹುಡುಗರು ಏನು ಯುವಕರು ಏನ್ ಹೇಳ್ತಾರೆ ಅವ್ರ ಮಾರ್ಗದರ್ಶನದಲ್ಲಿ ನಾನು ಈ ಊರಲ್ಲಿ ಯಾವುದೇ ತರದ ಜಾತಿ ಭೇದ ಆಗ್ಲಿ ಪಕ್ಷ ಭೇದ ಆಗ್ಲಿ ಮಾಡೋದಿಲ್ಲ. ಒಳ್ಳೆ ಕೆಲಸದಲ್ಲಿ ನಾನು ಕೈ ಜೋಡಿಸ್ತೀವಿ. ನಾವೇನಾದ್ರೂ ಸಣ್ಣ ಪಣ್ಣ ತಪ್ಪು ಮಾಡಿದ್ರೇನು ನಾವು ತಮ್ಮ ಎಲ್ರ ಮುಖಾಂತರನು ಹೇಳ್ತೀವಿ. ನಮ್ಮ ಮಾರ್ಗದರ್ಶನ ಕೊಟ್ರೆ ಅದ್ ನಾವು ತಿದ್ಕೊಳ್ತೀವಿ. ಯಾಕೆಂದ್ರೆ ಪ್ರತಿಯೊಬ್ಬ ಮನುಷ್ಯನು ತಿದ್ಕೊಳ್ಳೋ ಅಂತ ಜಾಸ್ತಿ ಇರತ್ತೆ. ತಾವೇನಾದ್ರೂ ಸಲಹೆಗಳು ಕೊಟ್ರೆ ಅದನ್ನ ಗ್ರಾಮದಲ್ಲಾಗ್ಲಿ ಮಾಡ್ಕೊಡ್ತೀವಿ. ಈಗ ಓಂ ಶಕ್ತಿ ದೇವಸ್ಥಾನ ಕಟ್ಬೇಕು ಅಂತ ತಮ್ಮೆಲ್ರು ಈಗೆಲ್ಲ ಹೋಗ್ ಬನ್ರಿ. ಎಲ್ಲಾ ಓಂ ಶಕ್ತಿಗಳು ಹೇಳ್ತೀನಿ, ಹೋಗ್ ಬಂದ್ಮೇಲೆ ನೀವು ಒಂದ್ ವರ್ಷ ಆಮೇಲೆ ಮರ್ತೋಗ್ತೀರಾ. ಬಂದ್ಮೇಲೆ ಒಂದ್ ವಾರ ಆದ್ಮೇಲೆ ಎಲ್ಲಾ ಹಿರಿಯರು ಒಂದ್ ದಿವಸ ಎಲ್ಲಾದ್ರೂ ದೇವಸ್ಥಾನದ ಹತ್ರ ಕೂಡ್ಸೋಣ, ಅವೆಲ್ರು ಎಲ್ರು ಸೇರಿ ಮುಂದಿನ ವರ್ಷದೊಳಗಡೆ ಮಾಡ್ಬೇಕು. ಅದಕ್ಕೆ ಏನ್ ಸಹಕಾರ ಬೇಕೋ ನಮ್ ಗ್ರಾಮಸ್ಥರು ಎಲ್ರು ನಿಮ್ಗೆ ಕೈ ಜೋಡಿಸ್ತಾರೆ. ಬಟ್ ನೀವೇ ಅದನ್ನ ಬರೋದಿಲ್ಲ. ಮುಖಂಡತ್ವ ತಗೊಂಡ್ ಅಲ್ಲಿ ಬಂದ್ರೆ ನಾವೆಲ್ಲ ನಿಮ್ ಜೊತೆಗಿರ್ತೀವಿ. ಹಿರಿಯರು ಅಷ್ಟೇ, ಏನೇ ಇರ್ಲಿ ನಿಮ್ಗೆ ಮುಂದಿನ ವರ್ಷ ಓಂ ಶಕ್ತಿ ಕಟ್ಟೋದಕ್ಕೆ ನಮ್ ತುಂಬಾ ಸಹಕಾರ ಮಾಡ್ತೀವಿ. ಈ ದಿನ ನನ್ಗೆ ಫಸ್ಟ್ ಒಂದ್ 7 ವರ್ಷಕ್ಕೆ ಮೊದ್ಲು ಕೊತ್ತೂರು ಮಂಜಣ್ಣ ಫಸ್ಟ್ ನನ್ ಬಸ್ ಬೇಕು ಅಂದಾಗ 2 ಬಸ್ ಕೊಟ್ರು. ಅವತ್ತೇ ಏನ ಬಸ್ ಕೊಟ್ರು. ಆಮೇಲೆ ನಾನು ಅವ್ರ ತರ ನಮ್ದು ಒಂದ್ ನಮ್ಮೂರ್ಗ್ ನಮ್ಮ ಗ್ರಾಮಕ್ಕೆ ನನ್ ಸೇವೆ ಇರ್ಲಿ ಅಂತ ಅವತ್ತಿಂದ ಮಂಜಣ್ಣ ಫಸ್ಟ್ ಕಳ್ಸಿದ್ಮೇಲೆ ನೆಕ್ಸ್ಟ್ ಆಮೇಲೆ 7 ವರ್ಷದಿಂದ ಸತತವಾಗಿ ನನ್ನ ಸ್ವಂತ ದುಡ್ಡು ಹಾಕಿ ನನ್ನ ಗ್ರಾಮ ನಾನ್ ಮಾಡ್ತಾ ಇರೋದು ನನ್ಗೂ ದೇವ್ರು ಒಳ್ಳೇದ್ ಮಾಡ್ಲಿ, ನನ್ನ ಗ್ರಾಮಕ್ಕೂ ಒಳ್ಳೇದಾಗ್ಲಿ. ಎಲ್ಲಾ ಅಂಶಕ್ತಿ ಕೆಲವರೆಲ್ಲ ದುಡ್ಡು ಕಟ್ಟ ಅರ್ಜೆಂಟ್ ಹೋಗೋದಕ್ಕಾಗಲ್ಲ. ಈ ತರ ಎಲ್ಲ ಒಂದೇ ಸಲ ಊರಿನ ಗ್ರಾಮಸ್ಥರೆಲ್ಲ ಹೋದಾಗ ತುಂಬಾ ಸಂತೋಷ ಆಗುತ್ತೆ. ಇವತ್ತೆಲ್ಲ ನಮ್ಮ ಊರಲ್ಲಿ ಒಂಥರ ಹಬ್ಬದ ವಾತಾವರಣ ಇದೆ. ಯಾಕೆಂದ್ರೆ ಎಲ್ಲಾ ಓಂ ಶಕ್ತಿಗಳು ಚೆನ್ನಾಗಿ ದೇವ್ರ ದರ್ಶನ ಮಾಡ್ಕೊಂಡು ಅವ್ರಿಗೆಲ್ಲ ಅವ್ರ ಕಷ್ಟ ಸುಖಗಳೆಲ್ಲ ತೀರ್ಲಿ ಅಂತ ನಾನು ಆ ಓಂ ಶಕ್ತಿ ದೇವರಲ್ಲಿ ಬೇಡ್ಕೊಂತೀನಿ.